Hi hello friends, ANU ADUGEMANEಗೆ ಸ್ವಾಗತ. ಇವತ್ತು ನಾವು ಮಾಡ್ತಿರೋದು ಮಾವಿನಕಾಯಿ ಉಪ್ಪಿನಕಾಯಿ. ಮಾವಿನಕಾಯಿ ಸೀಸನ್ ಇರೋದ್ರಿಂದ ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿ ತೋರಿಸ್ತೀನಿ ರೀ. ಒಂದು ನಾಲ್ಕು ತೊಗೊಂಡಿನಿ ಮಾವಿನಕಾಯಿನ. ಇದು ಖಾರ ಪುಡಿ ರೀ, ಹಿಂಗೆ, ಸಾಸ್ವೆ, ಬೆಳ್ಳುಳ್ಳಿ ಸುಲಿದು ಕಟ್ ಮಾಡಿ ತೊಗೊಂಡೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು, ಮೆಂತ್ಯ ಕಾಳು ರೀ. ಫಸ್ಟ್ ಇದು ಮಾವಿನಕಾಯಿ ಹೆಚ್ಕೊಂಬಿಡೋಣ ರೀ. ಈ ಥರ ಕಟ್ ಮಾಡ್ಕೊರಿ, ದೊಡ್ಡವರ ಕಟ್ ಮಾಡ್ಕೊರಿ, ಸ್ವಲ್ಪ ಮೀಡಿಯಮ್ ಸೈಜ್ ಕಟ್ ಮಾಡ್ಕೊಂಡೇನಿ ರೀ. ನಿಮ್ಗೆ ಯಾಕೆ ಆ ಥರ ಕಟ್ ಮಾಡ್ಬೋದು. ಕಟ್ ಮಾಡಿ ಇಟ್ಕೊಂಡೇನಿ ರೀ. ಇವನ್ನ ಹುರ್ಕೊಂಬಿಡೋಣ ರೀ ಸಾಸ್ವೆ ಮೆಂತ್ಯನ. ಒಂದು ಎರಡು ಸ್ಪೂನ್ ಸಾಸ್ವೆ ಹಾಕ್ಕೊಂಡೇನಿ ರೀ. ಇದು ಒಂದೂವರೆ ಸ್ಪೂನ್ ರೀ. ಸ್ವಲ್ಪ ಚಟಪಟ ಅನ್ಬೇಕ್ರಿ ಇದು, ಅಲ್ಲಿವರೆಗೆ ಹುರ್ಕೊತಾ ಇರ್ರಿ. ಗ್ಯಾಸ್ ಲೋ ಫ್ಲೇಮ್ನಾಗಿಟ್ಟು ರೆಡಿ ಆಗಕತ್ತೈತ್ರಿ. ಸ್ವಲ್ಪ ಚಟಪಟ ಅನ್ನತೈತಿ ನೋಡ್ರಿ. ಇನ್ನೊಂದು ಸ್ವಲ್ಪ ಒಂದು ನಿಮಿಷ ಬಿಟ್ಟು ಇದನ್ನ ಆರಿಸ್ಕೊಂಬಿಡೋಣ್ರಿ. ಆಲ್ರೆಡಿ ಆಯ್ತು ರೀ, ಇದನ್ನ ತೆಗೆದು ಬಿಡೋಣ್ರಿ. ಇದು ಮಿಕ್ಸಿ ಮಾಡ್ಕೊಂಬಿಡೋಣ್ರಿ. ಇದು ಮಿಕ್ಸಿ ಮಾಡಿ ತೊಗೊಂಡು ನೋಡ್ರಿ, ಇದು ಪೌಡ್ರ್ ಆಗೈತಿ. ಇದನ್ನು ಸೈಡ್ ಇಟ್ಕೊಂಬಿಡೋಣ್ರಿ. ಇದಕ್ಕೆ ಎಷ್ಟು ಆಗ್ತೈತ್ರಿ ಅಷ್ಟು ಉಪ್ಪು ಹಾಕೊಂಬಿಡೋಣ್ರಿ. ಒಂದೂವರೆ ಸ್ಪೂನ್ ಹಾಕೊಳತ್ತೀನಿ ರೀ. ಸ್ಪೂನು ಖಾರ ಪುಡಿ ಹಾಕೊಳತ್ತೀನಿ ರೀ. ಇದು ಖಾರ ಇರೋದ್ರಿಂದ ಎರಡು ಹಾಕತ್ತೀನಿ ರೀ. ಇದು ಅರಿಶಿನ ಪುಡಿ ಹಾಕೊಳತ್ತೀನಿ ರೀ. ಇದನ್ನ ಈ ಥರ ಇದನ್ನ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಮಿಕ್ಸಿ ಮಾಡಿ ಇಟ್ಕೊಂಡಿದ್ದಲ್ರಿ ಸಾಸಿವೆ ಮೆಂತೆ, ಇದು ಹಾಕೊಂಬಿಡೋಣ್ರಿ. ಒಂದು ಪಾವು ಲೀಟ್ರ್ ಎಣ್ಣೆ ಹಾಕ್ಕೊಳತ್ತೀನಿ ರೀ. ಎಣ್ಣೆ ಬಿಸಿ ಆಗೈತ್ರಿ. ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡವಲ್ರಿ, ಹಾಕೊಂಬಿಡೋಣ್ರಿ. ಒಂದೆರಡು ಒಣ ಮೆಣಸಿನ್ಕಾಯಿ ಹಾಕ್ಕೊಳತ್ತೀನಿ ರೀ. ಈಗ ಇದನ್ನು ಆರಿಸಿದ ಮೇಲೆ ಹಿಂಗು ಮತ್ತು ಕರಿಬೇವು ಹಾಕೊಂಬಿಡೋಣ್ರಿ. ಹಿಂಗೆ ಹಾಕೊಂಬಿಡೋಣ್ರಿ. ಇದು ತಣ್ಣಗಾಗ್ಬೇಕ್ರಿ. ಆಮೇಲೆ ಇದನ್ನು ಮಾವಿನಕಾಯಿ ರೆಡಿ ಮಾಡಿ ಇಟ್ಕೊಂಡಲ್ರಿ, ಅದ್ರ ಮೇಲೆ ಹಾಕೊಂಬಿಡೋಣ್ರಿ. ಇದು ಎಣ್ಣೆಲ್ಲ ಇದು ಹಾಕೊಂಬಿಡೋಣ್ರಿ ಇದು ಮಾವಿನಕಾಯಿ ಮೇಲೆ. ಇದನ್ನು ನೀಟಾಗಿ ಒಂದ್ಸಲ ಕಲಸ್ಕೊಂಬಿಡೋಣ್ರಿ. ಸ್ವಲ್ಪ ಇದು ಆರಿದ ಮೇಲೆ ಭರಣಿ ಒಳಗೆ ಹಾಕೊಂಬಿಡೋಣ್ರಿ. ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಗೈತ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ನೀವು ಮಾಡಿ ನೋಡಿರಿ ಉಪ್ಪಿನಕಾಯಿನ.